Hi friends, welcome to my channel Shadvi vlogs Kannada. So ನಿನ್ನೆ ಅವ್ರು ಬಂದು ಮಾರ್ಕೆಟ್ ಮಾಡಿಕೊಟ್ಟು ಹೋಗಿದ್ರಲ್ವ, ಸೊ ರೋಡ್ ಇದು ಇವಾಗ ಕಾಣಿಸ್ತಾ ಇದೆಯಲ್ಲ, ರೋಡ್ ಮಾರ್ಕ್ ಮಾಡಿದ್ದೀವಿ ನಾವು. ಅದು ನೆಕ್ಸ್ಟ್ ಕಂಟಿನ್ಯೂಷನ್ ಮಾಡ್ಕೊಳ್ತಾ ಇದ್ದೀವಿ ಇವತ್ತು. ನೋಡು, ಆಲ್ರೆಡಿ ಜೆ ಸಿ ಬಿ ಬಂದಿದೆ. ಸೊ ನಾವಿವಾಗ ಅದಕ್ಕೆ ಮಾ ಇದು ಮಾಡಬೇಕಲ್ವ, ಇಲ್ಲ ಮಾರ್ಕ್ ಮಾಡಿಕೊಟ್ರೆ ಅದು ಮಾರ್ಕಲ್ಲಿ ಹೋಳಿ ಹೊಡೆಯುತ್ತಾರೆ. ಸೊ ಅದಕ್ಕಾಗಿ ನಾವಿವಾಗ ಮಾರ್ಕ್ ರೆಡಿ ಮಾಡ್ತಾ ಇದ್ದೀವಿ. ಸೊ ನೋಡಿ, ಲೈನೆಲ್ಲ ಎಳ್ಕೊಂಡಿದ್ದೀವಿ ಆ ಕಡೆ ಈ ಕಡೆ. ಈಗ ಮಧ್ಯದ್ದು ರೋಡ್ ಆಗಿದೆ. ಮೋಡ ಬೇರೆ ಸಿಕ್ಕಾಪಟ್ಟೆ ಇದೆ. ನೋಡೋಣ ಮಳೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ.
ಅವರು ಫ್ರೆಂಡ್ಸ್ ಹೊಡೆದಿಲ್ಲಲ್ಲ, ಯಾರು ಬೇಡ ಅಂದ್ಬಿಡಮ್ಮ.
ಹ್ಞೂ ಅವ್ನ ಪಾಪ ಈಗ ಮತ್ತೆ ಅಲ್ಲಿಂದ ತಗೋತಾ ಬರ್ಬೇಕು.
ಇಲ್ಲ, ಇನ್ನೇನಿಲ್ಲ.
ಅವ್ನು ಫುಲ್ ಎಂಡ್ ಇಲ್ಲಿ ಇಲ್ಲಿ ಬಿಟ್ಟಾನೆ, ಈ ಎಂಡಿಗೆ ತೋಗ್ಸಿಲ್ಲ ಅವನು. ನೋಡಿ ಎಷ್ಟು ಲೈನ್ ಹಾಕ್ಸಿದ್ದೀವಿ. ಏನ ಮಾಡ್ತೀಯ? ಇಲ್ಲಿಂದಾನೇ ಹೇಳ್ಬೇಕು, ಹೇಳೋದಾದ್ರೆ ಈಗಲೇ ಹೇಳ, ಅವ್ನು ಎಂಡರ್ಗೂ ತೆಗಿತಾನೆ. ಇಲ್ಲ ತೆಗೆದ್ರೆ ತೆಗಿಲಿ ಬಿಡು, ಬರ್ಲಿ, ಅದ್ರ ಮೇಲೆ ಗಿಡ ನಡಕ್ ಬರುತ್ತೆ, ಏನ್ ಸಮಸ್ಯೆ? ಆ
ಗಿಡ ನೋಡಕ್ಕೂ ಈಸಿ ಆಗಲ್ಲ, ಮಧ್ಯ ಮಧ್ಯೆ ಇಟ್ಬಿಟ್ಟವ. ಆ ಕಡೆ ತೆಂಗಿನ ಮರ ಹಾಕಿ ಈಸಿ ಆಗಲ್ಲ.
ನೋಡಿ ಆಲ್ರೆಡಿ ಜೆ ಸಿ ಬಿ ಬಂದಿದೆ. ಅವ್ರ ಕೆಲಸ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇಷ್ಟು ಲೈನ್ ಹಾಕಿ ಕೊಟ್ಟಿದ್ದೀವಿ ಈಗ ಸದ್ಯಕ್ಕೆ. ಎಷ್ಟು, ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತ ಎಂಟು ಲೈನ್ ಹಾಕ್ಕೊಟ್ಟಿದ್ದೀವಿ ಅವ್ರಿಗೆ ಹೊಡಿಲಿಕ್ಕೆ. ಜಾಸ್ತಿ ಹಾಕಿದ್ರೆ ಅಳ್ಸೋಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಹಾಕಿಲ್ಲ. ಅವ್ರಿನ್ನ ಈ ಕಡೆ ಬರ್ತಾ ಬರ್ತಾ ಹಾಕೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಫ್ರೆಂಡ್ಸ್, ಅವ್ರಿಗೆ ಮಧ್ಯಾಹ್ನಕ್ಕೆ ಊಟ ಬೇರೆ ಈಗ ರೆಡಿ ಮಾಡಬೇಕು. ಏನು ಮಾಡೋದು ನೋಡಬೇಕು.
ಕಲ್ಲ ಕಲ್ಲ.
ಕಲ್ಲು ಸಿಕ್ಕಿದೆ, ಸೊ ನಾನು ಅದಕ್ಕೆ ಅಲ್ಲೇ ಹೊಡೆದ್ಬಿಡಿ ಅದ್ರಲ್ಲಿ ಕುಟ್ಟಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಅವ್ರು ಅದ್ರಲ್ಲಿ ಹಾಕಿ ಕುಟ್ತಾ ಇದ್ದಾರೆ. ಮತ್ತು ಹಾಗೆ ಹಾಗೆ ಬಂಡೆ ಇಟ್ಬಿಟ್ರೆ ಅದಲ್ಲೇ ಇರುತ್ತೆ. ಸೊ ಅದಕ್ಕಾಗಿ ನೋಡೋಣ ಎಷ್ಟು ಕ್ಲಿಯರ್ ಮಾಡ್ತಾರೆ.
ನೋಡಿ ಇಷ್ಟ ಆಗಿದೆ. ಒಂದು ಹತ್ತು ಹೋಳಿ ಹೊಡೆದಿರ್ಬೋದು, ಅದು ಹತ್ತು ಹೋಳಿ ಹೊಡೆದಿದ್ದಾರೆ. ಇನ್ನು ಉಳಿದಿದ್ದು ರೆಡಿ ಮಾಡ್ತಿದ್ದಾರೆ. ಇನ್ನು ಸುಮಾರಿದೆ, ಇನ್ನು ಎರಡರಿಂದ ಮೂರು ದಿನ ಆಗುತ್ತೆ ನನ್ನ ಪ್ರಕಾರ. ನೋಡಿ ಅಲ್ಲಷ್ಟು ದೂರ ಇದೆ ಇನ್ನು ತಗೊಳ್ಳೋದು.
Please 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 please.
ಹ್ಞೂ ಅಲ್ಲಿವರೆಗೂ ತಕ್ಕೊಳ್ತಾ ಹೋಗ್ಬೇಕು. ಅಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ಅದು ನಮ್ಮ ಮನೆ, ಪುಟ್ಟ ಮನೆ. ಹ್ಮ್ ನಮ್ಮ ಮನೆಯವರೆಲ್ಲ ದಾರ ಎಳ್ದು ರೆಡಿ ಮಾಡ್ತಾ ಇದ್ದಾರೆ. ಇದ್ರ ನಡುವೆ ನಮಗೆ ಕೆಲಸ ಅಂದರೆ ಯಪ್ಪಾ ಸಿಕ್ಕಾಪಟ್ಟೆ ಕೆಲಸ ಆಗ್ಬಿಟ್ಟಿದೆ. ಅವ್ರು ಈ ಥರ ಲೈನ್ ಮಾಡಿ ಇಟ್ಕೊಂಡಿದ್ದಾರೆ. ನಾನು ನೆಕ್ಸ್ಟು ಅದ್ರ ಒಳ ಮೇಲೆ ಹಾಕ್ಕೊಳ್ತಾ ಹೋಗ್ಬೇಕು.
ಹೇಳಿ ಕೊಡ್ತೀನಿ.
ಸೊ ನಾನಿವಾಗ ಅವರು ದಾರ ಹೀಗೆ ಇಟ್ಕೊಂಡಿದ್ದಾರೆ, ಕಟ್ಟಿದ್ದಾರೆ ಎಂಡಲ್ಲಿ. ನಾನು ಅದ್ರ ಮೇಲೆ ಮಾರ್ಕ್ ಹಾಕ್ತಾ ಹೋಗ್ತಾ ಇದ್ದೀನಿ, ಲೈನ್ ಮಾಡ್ತಾ. ನೋಡಿ ಈ ಥರ ಸುಣ್ಣ ತಂದಿದ್ರು, ಸ್ವಲ್ಪ ಒಂದೆರಡು ಪ್ಯಾಕ್ ತಂದಿದ್ದಾರೆ ಸುಣ್ಣ. ಸೊ ಸುಣ್ಣನ ಆ ಲೈನ್ ಮೇಲೆ ಹಾಕಿ ಆ ದಾರಾನ ಬಿಚ್ಚಬೇಕಂತೆ. ಅದಕ್ಕೋಸ್ಕರ ಜಸ್ಟ್ ಅವರಿಗೆ ಹೋಳಿ ಹೊಡಿತಾರಲ್ಲ, ಅವ್ರಿಗೆ ಗೊತ್ತಾಗಬೇಕಲ್ಲ ಅದು ಹಾಗೆ ಎಲ್ಲಿ ನಮಗೆ ಹೋಳಿ ಬೇಕು ಅಂತ. ಅದಕ್ಕೋಸ್ಕರ ಸುಣ್ಣ ಅವ್ರಿಗೆ ಕಾಣಿಸೋ ಹಾಗೆ ಒಂದು ಹಾಕ್ತಾ ಇದ್ದೀವಿ.
ಇಷ್ಟು ಹಾಕಿದ್ದೀನಿ, ಇನ್ನೂ ತುಂಬ ಲೈನ್ ಹಾಕೋದಿದೆ. ಸೊ ಫ್ರೆಂಡ್ಸ್, ಮತ್ತೆ ನಾಳೆ ಮತ್ತೆ ಒಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಚಾನಲ್ನ ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.